ಸರ್, ಆ ಗುಹೆಯಿಂದ ಆಚೆ ಬರ್ತಾರೆ. ಸೊ ಅದಾದಮೇಲೆ ಆ್ಯಕ್ಚುಲ್ ಕ್ಲೈಮ್ಯಾಕ್ಸು. ಮತ್ತು ಅಲ್ಲಿ ಎಸ್ಪೆಷಲಿ ಈಗ ರುಕ್ಮಿಣಿ ವಸಂತ್ ಅವ್ರಿಗೂ ಕೂಡ ಕೆಲವೊಂದಷ್ಟು ಆ್ಯಕ್ಷನ್ ಸೀಕ್ವೆನ್ಸ್ ಇದೆ ಒಂದು ಚೂರು ಚೂರು ಅವರಿಗೆ. ಸೊ ಅವರ ಟ್ರಾನ್ಸ್ಫಾರ್ಮೇಷನು, ಅವರು ನಿಮ್ಮ ಸೀಕ್ವೆನ್ಸಸ್ಗಳಿಗೆ ಒಗ್ಗಿಕೊಂಡ ರೀತಿ, ಅದ್ರ ಬಗ್ಗೆ ಎಲ್ಲ ಹೇಳೋದಾದರೆ.
ಅವರು ತುಂಬ ಏನದು ತುಂಬಾ ಇನ್ವಾಲ್ವ್ ಆಗಿ ಮತ್ತು ಎಷ್ಟೇ ಟಫ್ ಇದ್ರು ಜಯರಾಮ್ ಸರ್ ಇರ್ತಾರೆ.
ಅವರು ಇರ್ತಾರೆ, ಜಯರಾಮ್ ಸರ್ ಇಬ್ಬರು ಇರ್ತಾರೆ.
ಸೊ ಅವರೆಲ್ಲ ಟ್ರೈನಪ್ ಆಗಿ ಇವನ್ ಹಾರ್ಸ್ ರೈಡಿಂಗ್ ಎಲ್ಲ ಮಾಡೋದು.
because ಯಾಕೆಂದರೆ ಅವ್ರದ್ದು ಬಾಡಿ ಲ್ಯಾಂಗ್ವೇಜ್ ಫಸ್ಟಿಂದ ನಾವು ಬರೀ ಅವ್ರ ಡ್ಯಾನ್ಸಿಗೆ ಸೀಮಿತವಾಗಿ ಪರ್ಫಾರ್ಮೆನ್ಸ್ ಅಷ್ಟೇ ನೋಡಿದ್ದು, smooth and soft girl. But ಅಲ್ಲಿ ಒಂದು ಸ್ವಲ್ಪ ಒಂದು ಟ್ರಾನ್ಸ್ಫಾರ್ಮೇಷನ್ ಬೇಕಾಗುತ್ತೆ. ಓಕೆ, ಅವರು ವಾರಿಯರ್ ಕ್ವೀನ್ ಅಂತ ನಮಗೆ ಒಂದು ಕನ್ವಿನ್ಸ್ ಆಗಬೇಕಲ್ಲ.
ಹೌದು,
ಸೊ ಹೆಂಗೆ ಅವರು ಅದನ್ನು ತಗೊಂಡ್ರು, ಹೇಗಿತ್ತು ಅಂತ.
ಅದೇ ಅವರು ಟ್ರೈನಿಂಗ್ ತುಂಬಾ ಟ್ರೈನಪ್ ಆಗಿದ್ದರು. ಸೊ ಅದು ಕತೆ ಅವ್ರಿಗೆ ತುಂಬಾ ಈ ಸಿನಿಮಾದ ಇಂಪಾರ್ಟೆನ್ಸ್ ಅವ್ರಿಗೆ ಗೊತ್ತಿರೋದ್ರಿಂದ ಸೊ ಬಿಗಿನಿಂಗಿಂದನೇ ಅವರೂ ಟ್ರೈನಪ್ ಆಗ್ತಾನೆ ಬರ್ತಾಯಿದ್ರು, ಹಾರ್ಸ್ ರೈಡಿಂಗಿಂದ ಹಿಡಿದು.
ಹೌದು.
Because ನಮಗೆಲ್ಲ ಕೆಲವೊಂದು ಹಾರ್ಸ್ ಜೊತೆ ಜಂಪಿಂಗು, ಹಾರ್ಸ್ ಜೊತೆ ಎಲ್ಲ ಆ್ಯಕ್ಷನ್ಸ್ಗಳು ಇನ್ವಾಲ್ವ್ ಆಗಿತ್ತು, ಈವನ್ ರುಕ್ಮಿಣಿ ಅವ್ರು ಮಾಡೋವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆಲ್ಲ ಅವರು ಬಿಫೋರೇ ಅದು ಟ್ರೈನಪ್ ಆಗಿದ್ದರು. ಸೊ ಟ್ರೈನಪ್ ಆಗಿ ಕೆಲವೊಂದು ಮತ್ತು ಆ ಪರ್ಟಿಕ್ಯುಲರ್ ಸೀಕ್ವೆನ್ಸ್ಗೆ ಸೊ ತುಂಬಾ ರಿಹರ್ಸ್ಗಳು ನಡೀತಾಯಿತ್ತು.
ಹ್ಞೂ
ಮತ್ತು ಅವ್ರ ಪರ್ಫಾರ್ಮೆನ್ಸು, ಸೊ ಅದನ್ನೆಲ್ಲನೂ ಮುಂಚೆನೇ ರಿಹರ್ಸ್ ಮಾಡಿ ಅವರು ಅಷ್ಟು ಇನ್ವಾಲ್ವ್ ಆಗಿದ್ದರು. ಸೊ ಅಷ್ಟು ಬ್ಯುಸಿ ಶೆಡ್ಯೂಲ್ನಲ್ಲಿನೂ ಅವ್ರು ಬೇರೆ ಪ್ಯಾರ್ಲರಾಗಿ ಸಿನಿಮಾ ನಡೀತಾ ಇದ್ರು ಇದಕ್ಕೆ ರಿಹರ್ಸಲ್ಗೋಸ್ಕರನೇ ಮತ್ತೆ ಬರ್ತಾಯಿದ್ರು.
ಹ್ಞೂ
ಸೊ ಬಂದು ಪ್ರಾಕ್ಟೀಸ್ ಮಾಡಿ ಸೊ ಕ್ಲೈಮ್ಯಾಕ್ಸಲ್ಲಿ ಇನ್ವಾಲ್ವ್ ಆಗಿದ್ದರು ಅವರು.
ಕರೆಕ್ಟ್. ಸೊ ಅವರ ಪಾತ್ರದಿಂದನೇ ಒಂದು ಟ್ವಿಸ್ಟ್ ಕೂಡ ಬರುತ್ತೆ, ದೈವ ಬೇರೆ ರೀತಿ ಚೇಂಜ್ ಓವರ್ ಆಗಿ.
ಹ್ಞೂ
ಸೊ ರಿಷಬ್ ಸರ್ ಅವರ ಪರ್ಫಾರ್ಮೆನ್ಸ್ ಮತ್ತು ಕೆಲವೊಂದಷ್ಟು ಸೀನ್ಸ್ ಅಂದರೆ ಹೆಡ್ ಟ್ವಿಸ್ಟ್ ಆಗಿರ್ಬೋದು, ಅದೆಲ್ಲ ಲೈಕ್ ಅಂದರೆ ವೆರಿ ರಿಯಲಿಸ್ಟಿಕ್ ಆಗಿ ಮೂಡ್ ಬಂದಿದೆ. ಅಂದರೆ ಆ ಎಂಟೈರ್ ಪ್ಲ್ಯಾನ್, ಆ ಕಂಪ್ಲೀಟ್ ಸ್ಟೇಜ್ ಏನು ಸೆಟ್ ಆಗುತ್ತೆ ಅಂದರೆ ಗುಹೆಯಿಂದ ಆಚೆ ಬಂದು ಒಂದು ಪರ್ಟಿಕ್ಯುಲರ್ ರೂಪದಲ್ಲಿ ಫೈಟ್ ಮಾಡ್ತಾ ಇರ್ತಾರೆ ದೈವ, ಅದಾದಮೇಲೆ ಮತ್ತೆ ಬೇರೆ ಥರ ಟರ್ನ್ ಆಗೋದು. ಸೊ ಅದೆಲ್ಲ ಓವರಾಲ್ ಅದು ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ನಿಮಗೆ ಅಂತ?
ಏನು ಅದೇ ಎಂಟೈರ್ಲಿ ಆ ಸೀಕ್ವೆನ್ಸ್ ಇದು ರೈಟರ್ಸ್ ಜೊತೆ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿ ಏನಾದಮೇಲೆ ಹೆಂಗೆ ಬರಬೇಕು, ಸೊ ಆರ್ಡ್ರ್ ವೈಸ್ ಎಲ್ಲನೂ ಡಿಸೈಡ್ ಮಾಡಿಕೊಂಡೇ ಪ್ಲ್ಯಾನ್ ಮಾಡಿದ್ವಿ ಅದನ್ನು.
ಹ್ಞೂ ಹ್ಞೂ
ಸೊ ಆರ್ಡ್ರ್ ವೈಸ್ ಸೆಟ್ ಮಾಡ್ಕೊಂಡಿದ್ವಿ. ಸೊ ಇಲ್ಲಿಂದ ಈ ಜಾಗಕ್ಕೆ ಜಾಯ್ನ್ ಆಗುತ್ತೆ. ಸೊ ಇವನ್ ವಾರದಿಂದನೇ ಸ್ಟಾರ್ಟ್ ಆಗಿತ್ತು ಅದು discussions.
ಹ್ಞೂ
So Rishab sir director ಆಗಲಿ, ಇವನ್ ಅವರೇ ರೈಟ್ರಾಗಿ, ಮತ್ತು ಶನೆಲ್ ಗುರು ಅಂತ ನಮ್ಮ ಸೂಫ್ರಮ್ಸು ಇರೋ ರವಿ ಅಣ್ಣ, ಮತ್ತು ಅನಿಲ್ ಅಂತ ಅನಿರುದ್ದು.
ಹ್ಞೂ ಹೌದು, ರವಿ ಅಣ್ಣ. ಹಾಂ ಹಾಂ
ಸೊ ಅವರು ಎಲ್ಲ, ಮತ್ತು ನಮ್ಮ ಕ್ಯಾಮ್ರಾಮ್ಯಾನ್. ಸೊ ಅವ್ರ ಜೊತೆ ಎಲ್ಲ ಈ ಒಂದು ಇನ್ವಾಲ್ವ್ಮೆಂಟ್ ಜೊತೆ ಡಿಸ್ಕಷನ್ ಮಾಡಿ, because regular action ಇಲ್ಲ, ಸೊ ಒಂದು ಸೀನ್ ಆ್ಯಕ್ಷನ್ ಥರ, ಸೊ ಅದನ್ನು ಕ್ರಿಯೇಟ್ ಮಾಡಬೇಕಿತ್ತು.
ಸೀನ್ ಆ್ಯಕ್ಷನ್ ಹೌದು. ಮತ್ತು ಟ್ರಾನ್ಸ್ಫಾರ್ಮೇಷನ್ ಅಲ್ಲೀಗ ಬೇರೆ ಥರ, ಅಂದರೆ ಚಾವುಂಡಿ ದೈವ ಬರುವಾಗ ಬೇರೆ ಥರ ಒಂದು.
ಸೊ ಟ್ರಾನ್ಸ್ಫಾರ್ಮೇಷನ್ಸ್ ಇದೆ. ಹೌದು ಹೌದು, ಬೇರೆ ಥರದ್ದು ಒಂದಷ್ಟು ಸೀಕ್ವೆನ್ಸ್ಗಳಿರೋದ್ರಿಂದ ಮತ್ತು ಎಮೋಷ್ನಲಿ ಡ್ರೈವ್ ಆಗಬೇಕು ಆ್ಯಕ್ಷನ್ನು.
ಹೌದು. ಹ್ಞೂ ಹೌದು
ಸೊ ಅದ್ರ ಬಗ್ಗೆ ಎಲ್ಲ ತುಂಬಾ ಡಿಸ್ಕಸ್ ಮಾಡಿ, ಸೊ ಏನಾದಮೇಲೆ ಹೆಂಗೆ ಬರೋಣ, ಸೊ ಯಾವಾಗ ಏನೇನು ಕ್ರಿಯೇಟ್ ಮಾಡೋಣ. ಸೊ ಇವನ್ ಟೈಗರ್ ಕೂಡ ನಾವು ಇನ್ವಾಲ್ವ್ ಮಾಡಿದ್ವಿ ಸೀಕ್ವೆನ್ಸಲ್ಲಿ.
ಹೌದು. ಹ್ಞೂ
ಸೊ ನಾವು ಅಲ್ಲಿ ಟೈಗರ್ನ ತರಿಸೋದ್ರಿಂದ ಹಿಡಿದು ಮತ್ತು ಹೀರೋ ಸರ್ದು 2-3 ಥರದ್ದು ಟ್ರಾನ್ಸ್ಫಾರ್ಮೇಷನ್ಸ್ ಇದೆ.
ಹೌದು.
ಸೊ ಅದನ್ನೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಒಂದಕ್ಕೊಂದು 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 ನಾವು ಅದನ್ನು ಲಿಂಕ್ ಮಾಡಿಕೊಂಡೇ ಬಂದ್ವಿ.
ಹ್ಞೂ.
ಸೊ ಅದ್ರ ಜೊತೆ ನಮ್ಮ ಮೇಜರ್ ಕ್ವೀನು ರುಕ್ಮಿಣಿ ಅವ್ರದ್ದು ಮತ್ತು ಜಯರಾಮ್ ಸರ್ದು, ಸೊ ಅವರ ಪರ್ಫಾರ್ಮೆನ್ಸ್ ಮೇಲೇನೂ ಜಾಸ್ತಿ ಫೋಕಸ್ ಇಟ್ಟಿದ್ವಿ.
ಹೌದು.
ಸೊ because ಅದೆಲ್ಲ ತುಂಬ ಇಂಪಾರ್ಟೆಂಟ್ ಇತ್ತು ನಮ್ಗೆ ಆ ಕ್ಲೈಮ್ಯಾಕ್ಸ್ಗೆ.
ಹ್ಞೂ.
ಸೊ ಪುಲ್ ಆಫ್ ಮಾಡಬೇಕಂದ್ರೆ, ಯಾಕಂದರೆ ಎಲ್ಲೂ ಅದು ಮಿಸ್ ಹೊಡಿಬಾರ್ದು. ನಾವು ಇಷ್ಟೆಲ್ಲ ಒಂದು ಎತ್ಕೊಂಬಂದು ಕ್ಲೈಮ್ಯಾಕ್ಸ್ ಎಲ್ಲೇ ಯಾವುದೇ ಕಾರಣಕ್ಕೂ ಅದು ನಾವು ಯಾಕಂದರೆ because ಅದಕ್ಕಿಂತ ಹೈ ಸೆಟ್ ಮಾಡ್ಕೊಂಡು ಸೆಟ್ ಮಾಡ್ಕೊಂಡು ಬಂದುಬಿಟ್ಟಿದ್ವಿ.
ಹೌದು.
ಸೊ ಈವನ್ ನಾವು ಪ್ರೀ ಕ್ಲೈಮ್ಯಾಕ್ಸಲ್ಲಿ ಗುಲ್ಶನ್ ಅವ್ರದ್ದು ಆ ಎಪಿಸೋಡೇ, ಸೊ ಇದಕ್ಕೆ ಮುಂಚೆ ಮಾತಾಡ್ದಂಗೆ ನಮ್ಗೆ ಅದು ಸಿಕ್ಕಾಪಟ್ಟೆ ನಾವು ಶೂಟ್ ಮಾಡಿದಾಗಲೇ ತುಂಬ ಹೈ ಆಗೋಯ್ತು ನಮಗೆ ಅದು.
ಹೌದು. ಹೌದು. ಹ್ಞೂ.
ಸೊ ಇದೇ ಕ್ಲೈಮ್ಯಾಕ್ಸ್ ಥರ ಫೀಲ್ ಆಗ್ತಾಯಿದೆ, what to do ಇವಾಗ ನಾವು ಇದು ನಾವು ಆ್ಯಕ್ಚುಯಲ್ ಕ್ಲೈಮ್ಯಾಕ್ಸ್ನ ನಾವು ಇವಾಗ ಹೆಂಗೆ ಅಂತೇಳಿ ಮತ್ತೆ ರೈಟರ್ಸ್ ಅವರೆಲ್ಲ ಕೂತು ಮತ್ತೆ ಒಂದಷ್ಟು ಅದನ್ನು ರಿವರ್ಕ್ ಮಾಡಿ, ಅಂದರೆ ಸೇಮ್ ಥಿಂಗ್, ಸೊ ಇನ್ನೂ ಅದನ್ನು ಎಲಿವೇಟ್ ಮಾಡಿ, ಸೊ ಇನ್ನೂ ಅದಕ್ಕೆ ಮೇಕಿಂಗ್ ವೈಸ್ ಇನ್ನೂ ಸ್ವಲ್ಪ ಪುಷ್ ಕೊಡೋಣ ಅಂತ, ಸೊ ಅದನ್ನೆಲ್ಲ ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿರೋಂಥದ್ದು.
ಹೌದು, correct. ಹ್ಞೂ. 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 ಕರೆಕ್ಟ್ ಸರ್, ಅದೇ ಪರ್ಟಿಕ್ಯುಲರ್ಲಿ ಆ ಸೀಕ್ವೆನ್ಸಿಗೆ ಸಾಕಷ್ಟು ಜನ ನೋಡಿದ್ದಾರೆ. ನನಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಅಷ್ಟೇ. ಈಗ ಅವ್ರದ್ದು ಟ್ರಾನ್ಸ್ಫಾರ್ಮೇಷನ್ ಸುಮಾರು ಆಗುತ್ತಲ್ಲಿ, ಆ ಕಡೆ ಹುಲಿ ದೈವ ಬರುತ್ತೆ, next Guliga plus convert into Chamundi, ಮತ್ತು ಅಗೈನ್ ಬ್ಯಾಕ್ ಟು ನಾರ್ಮಲ್, ಆ ಥರದ್ದೆಲ್ಲ. ಸೊ ಹೆಂಗಿತ್ತು ರಿಷಬ್ ಸರ್ ಅಂದರೆ ಎಲ್ಲೋ ಒಂದು ಕಡೆ ಗಿಫ್ಟೆಡ್ ಅಂತ ಅನ್ಸೋದು ಅಂದರೆ ಈ ಥರದ ಸೀನ್ಸ್ಗಳನ್ನೆಲ್ಲ ನೋಡುವಾಗ. ಸೊ ಹೆಂಗಿರ್ತಾಯಿತ್ತು ಅಂದರೆ ಓವರಾಲ್ ಆ ವಾತಾವರಣ ಹೇಗಿರ್ತಿತ್ತು ಆ ಟೈಮಲ್ಲೆಲ್ಲ ಅಂತ ಶೂಟಿಂಗ್ ಸೆಟ್ಟಲ್ಲಿ?
ಅದೇ ಅದೊಂದು ವೈಬ್, ಅದೊಂದು ಅನುಭವ. ಸೊ ಅವರು ನೋಡಿದಾಗ ನಮಗೆ ಒಂಥರ ಒಂದು ವೈಬ್.
ಹಾಂ.
ಅವ್ರ ಹತ್ರ ನಾವು ಶೂಸ್ ಏನೋ ಅಷ್ಟು ಜಾಗ ತುಂಬ ಇದ್ದಿದ್ರು ಶೂಸ್ ಎಲ್ಲ ಬಿಚ್ಚಿ, ಸೊ ಅವ್ರ ಹತ್ರ ನಾನೇ ನಾರ್ಮಲಾಗಿ ಹತ್ರ ಹೋಗ್ಬೇಕಾದ್ರೆ ಏನೇ ಇಲ್ಲಿ ಮಾನಿಟ್ ಹತ್ರ ಕೂತು ನಾನು ಆ್ಯಕ್ಷನ್ ಕಟ್ ಏನೇ ಹೇಳಿದ್ರು ಅವ್ರ ಹತ್ರ ಹೋಗಿ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಅದೊಂದು ಭಕ್ತಿ ಅದಾಗ ಅದೇ ಒಂದು ಬರೋದು.
ಹಾಂ. ಹ್ಞೂ. ಹಾಂ. ಹಾಂ.
ಸೊ ಆ ಥರದ ಅನುಭವಗಳೆಲ್ಲ ತುಂಬ ಚೆನ್ನಾಗಿತ್ತು ನನಗೆ.
ಓಕೆ.
ಸೊ ಸಪ್ರೇಟ್ಲಿ ಅದಕ್ಕಿಂತ ಮುಂಚೆ ಏನೋ ಒಂದು ಫ್ರೆಂಡ್ಲಿಯಾಗಿ ಏನೋ ಕ್ಲೋಸಾಗಿ ಏನೋ ಮಾತಾಡ್ತಾ ಇರ್ತೀವಿ.
ಹಾಂ.
ಸೊ ಆ ಪರ್ಟಿಕ್ಯುಲರ್ ಪರ್ಫಾರ್ಮೆನ್ಸ್ ಮಾಡಬೇಕಾದ್ರೆ ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋದು ಒಂಥರ ರಿಕ್ವೆಸ್ಟ್ ಥರ, ಏನೋ ಒಂದು
ಹಾಂ. ಹಾಂ. ಓಕೆ.
ದೇವ್ರ ಹತ್ರ ಹೇಳ್ದಂಗೆ ಆ ಥರ ಫೀಲ್ನಲ್ಲೆಲ್ಲ ಅನುಭವ ತುಂಬ ಚೆನ್ನಾಗಿತ್ತು.
ಹ್ಞೂ.
ಮತ್ತು ಎಕ್ಸ್ಟ್ರೀಮ್ಲಿ ಅವರು ಬ್ಲೆಸ್ಡು. ಸೊ ಏನೋ ಸುಮ್ಮನೆ ಏನೋ ರೆಪ್ಲಿಕಾ ಮಾಡಿ ಏನೋ ಮಾಡ್ದಂಥದ್ದಲ್ಲ, ಅವರು ಟ್ರೂಲಿ ಬ್ಲೆಸ್ಡ್ ಚೈಲ್ಡ್ ಅವರು.
ಹೌದು.
ಸೊ ಅದರಿಂದನೇ ಇದೆಲ್ಲ ಸಾಧ್ಯ. ಸೊ ಅದನ್ನು ಅವರು ಪುಲ್ ಆಫ್ ಮಾಡಿದ್ದಾರೆ.
ಕರೆಕ್ಟ್.